Ananthkumar Hegde ಅವರು. ಅನಂತಕುಮಾರ್ ಹೆಗಡೆ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಅನಂತಕುಮಾರ್ ಹೆಗಡೆ ಅವರನ್ನ ಪ್ರಶ್ನಿಸೋದಕ್ಕೆ ವಿವಿಧ ಪಕ್ಷಗಳು, ಸಿದ್ಧಾಂತಗಳು, ಸಂಘಟನೆಗಳಿಂದ ಅನೇಕರು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಅನೇಕ ತಿಂಗಳುಗಳಿಂದ, ವರ್ಷಗಳಿಂದ ನಮ್ಮ ವೀಕ್ಷಕರ ಬೇಡಿಕೆಯಾಗಿತ್ತು, ನಿಮ್ಮ ಸ್ಟುಡಿಯೋಗೆ ಒಂದ್ಸಲ ಅನಂತಕುಮಾರ್ ಹೆಗಡೆ ಅವ್ರನ್ನ ಕರೆಸಿ ಕರೆಸಿ ಅಂತ. ಪ್ರಾಮಾಣಿಕವಾಗಿ ನಿಮ್ಮ ನಮ್ಮ ವೀಕ್ಷಕರಿಗೆ ನೀವೇ ಹೇಳ್ಬೇಕು, ನಾವು ಎಷ್ಟು ಸಲ ನಿಮ್ಮನ್ನು ಕರೆಸೋ ಪ್ರಯತ್ನ ಪಟ್ವಿ ಅಂತ. ಅಂತ ಎಸ್, ನಾಪತ್ತೆ ಆಗಿದ್ರಿ ನಾಲ್ಕೂವರೆ ವರ್ಷ, ಎಲ್ಲೂ ಕಾಣಿಸಿಕೊಳ್ಳಲಿಲ್ಲ.
ಕ್ಷಮಿಸಿ, ಟೈಮ್ ಕೊಡಲಿಕ್ಕೆ ಆಗಲಿಲ್ಲ.
ಚುನಾವಣೆಗಳ ಹತ್ರ ಬಂದಾಗ ಮತ್ತೆ ವಾಪಸ್ ರಾಜಕೀಯದಲ್ಲಿ ಕಾಣಿಸಿಕೊಂಡಿದ್ದೀರಿ. ನಿಮ್ಮ ಬಗ್ಗೆ ಅತ್ಯಂತ ಹೆಚ್ಚು ಕೇಳಿ ಬರ್ತಾ ಇರುವಂಥ ಟೀಕೆ ಇದು. ಏನು ಹೇಳ್ತೀರಿ ಅದಕ್ಕೆ?
ಜನ ಚರ್ಚೆ ಮಾಡ್ತಾರೆ,
ಓಕೆ,
ಎಲ್ಲರಿಗೂ ಎಲ್ಲ ವಿಷಯಕ್ಕೂ ಎಲ್ಲ ಸಂದರ್ಭದಲ್ಲೂ ಉತ್ತರ ಕೊಡಬೇಕಾದಂಥ ಅಗತ್ಯ ಇದೆ ಅಂತ ನಾನೇನು ಭಾವಿಸೋದಿಲ್ಲ. ಮೊದಲ ಹಂತ, ಮೊದಲ ಒಂದು ಚುನಾವಣೆ ನಡೆದ ಮೊದಲ ದಿನಗಳಲ್ಲಿ ಎಲ್ಲರ ಜೊತೆಗೂ ನಾನು ಸ್ವಾಭಾವಿಕವಾಗಿ ಮಾಮೂಲಿನಂತೆ ನಮ್ಮ ಕ್ಷೇತ್ರದ ಓಡಾಟ ಎಲ್ಲದೂ ನಡೆದಿತ್ತು. ನಂತರದಲ್ಲಿ ಕೋವಿಡ್ ಬಂತು. ಕೋವಿಡ್ ನಂತರದಲ್ಲಿ ಸ್ವಾಭಾವಿಕವಾಗಿ ತುಂಬ ಜನರಿಗೆ ಗೊತ್ತಿದೆ, ಅನಾರೋಗ್ಯದ ಕಾರಣದಿಂದ ಸುಮಾರು ಒಂದು ಎರಡು ವರ್ಷಗಳ ಕಾಲ ನಾನು ಎಲ್ಲಿಯೂ ಕೂಡ ಓಡಾಡೋ ಸ್ಥಿತಿಯಲ್ಲಿರಲಿಲ್ಲ. ಈಗ ಸುಮಾರು ಒಂದು ಆರು ತಿಂಗಳಾಯಿತು, ಸುಮಾರು ಒಂದು ವರ್ಷದಿಂದ ಈಚೆ ಸ್ವಲ್ಪ ಓಡಾಟ ಶುರು ಮಾಡಿದ್ದೀನಿ. ನಾಲ್ಕೂವರೆ ವರ್ಷದಿಂದ ಅಂತ ಅವರವರ ಭಾವಕ್ಕೆ ಅವರವರ ಭಕುತಿಗೆ, ಅದರ ಬಗ್ಗೆ ನಾನು ಹೆಚ್ಚು ನಾನೇನು ಹೇಳಲಿ.
ನೀವು ಸಾಮಾನ್ಯವಾಗಿ ಪೊಲಿಟಿಕಲ್ ಕಮ್ಬ್ಯಾಕಿಗೆ ಒಂದು ಆ್ಯಂಟಿ ಮುಸ್ಲಿಂ ಸ್ಟೇಟ್ಮೆಂಟನ್ನು ಬಳಸಿಕೊಳ್ತೀರಿ.
ಏ ಇಲ್ಲ ಸರ್, ಸುಳ್ಳು.
ಈ ಸಲನೂ ಹಾಗೆ ಆಯಿತು.
ನಾವು ಹೇಳ್ತಕ್ಕಂಥ ಬಾಕಿ ವಿಷಯಗಳನ್ನು ಚರ್ಚೆನೆ ಮಾಡೋದಿಲ್ಲ, ಇದು ಒಂದೇ ವಿಷಯ ಚರ್ಚೆ ಮಾಡ್ತಾರೆ. ಬಾಕಿ ಅನೇಕ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಇರ್ತೀವಿ, ಜನರ ಜೊತೆಗೆ ಮಾತಾಡ್ತಾ ಇರ್ತೀವಿ, ವಿಷಯಗಳನ್ನು ಹಂಚ್ಕೊಳ್ತಾ ಇರ್ತೀವಿ. ಮಾಧ್ಯಮದವರು ಕೂಡ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ಅಷ್ಟು ಮಾತ್ರ ಕಟ್ ಮಾಡಿ ಹೈಲೈಟ್ ಮಾಡೋದಿದೆಯಲ್ಲ, ನಿಜಕ್ಕೂ ತುಂಬ ಒಳ್ಳೆಯ ಕಲೆಗಾರಿಕೆ.
<laughs> ಇಂಥದ್ದೊಂದು ಸ್ಟೇಟ್ಮೆಂಟ್ನ ಅವಶ್ಯಕತೆ ಇತ್ತ ವಾಪಸ್ ಮತ್ತೆ ಲೈಮ್ ಲೈಟಿಗೆ ಬರೋದಕ್ಕೆ?
ನಮಗೆ ಲೈಮ್ ಲೈಟಿಗೆ ಬರಬೇಕು ಅಥವಾ ಹೋಗಬೇಕು ಅನ್ನುವಂಥದ್ದು ಆ ಥರ ಏನಿರಲೇ ಇಲ್ಲ. ನಾವು ಸ್ವಾಭಾವಿಕವಾಗಿದ್ವಿ. ಆದರೆ ಮಾಧ್ಯಮದವರಿಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ ನಮ್ಮನ್ನು ಹೈಲೈಟ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು.
ಓಕೆ,
ಧನ್ಯವಾದಗಳು.
ನರೇಂದ್ರ ಮೋದಿ ಒಂದು ಟ್ರಾನ್ಸಿಷನ್ ಪೀರಿಯಡ್ನಲ್ಲಿದ್ದಾರೆ ಅಂತ ನನಗನ್ಸುತ್ತೆ. ಹಿಂದೂ ಹೃದಯ ಸಾಮ್ರಾಟ್ನಿಂದ ಸರ್ವರ ಉದ್ಧಾರ ಸರ್ವರ ಏಳಿಗೆ ಅನ್ನುವ ಟ್ರಾನ್ಸಿಷನ್ನಿಗೆ ಬಂದಿದ್ದಾರೆ ಅವರು. ಅವರು ಒಬ್ಬ ತಾನೊಬ್ಬ ಜಾತ್ಯತೀತ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳಬೇಕು ಅನ್ನುವ ಏನೋ ಹುರುಪಿನಲ್ಲಿದ್ದಂಗೆ ಕಾಣಿಸುತ್ತೆ. ಅಂಥದ್ರಲ್ಲಿ ತಾವು ಒಬ್ಬ ಸಂಸದರಾಗಿ, ಬಿ ಜೆ ಪಿಯ ಸಂಸದರಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಾಗ ಅವರೊಂದು ರೀತಿಯ ಮುಜುಗರ ಅನುಭವಿಸೋದಿಲ್ವಾ?
ಖಂಡಿತವಾಗಿ ನನಗೇನು ಹಾಗನ್ಸೋದಿಲ್ಲ.
ನಮ್ಮ ಪಾರ್ಟಿ ಬೆಳೆದು ಬಂದಿರತಕ್ಕಂಥ ಒಂದು ಸಂಸ್ಕೃತಿ, ಒಂದು ಪ ಹಿನ್ನೆಲೆ ಮತ್ತು ಅವರೂ ಕೂಡ ಬೆಳೆದು ಬಂದಿರತಕ್ಕಂಥ ಹಿನ್ನೆಲೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯ ಓಘ ಜಾಸ್ತಿ ಆಗಿದೆ.
ಎಸ್.
ಇಷ್ಟು ದಿವಸಗಳ ಕಾಲ ನಾವು ಏನೇ ಹೇಳಿದ್ರೂ ಕೂಡ ಅದು ಬಹುತೇಕ ಕೆಲವೊಂದು ಘೋಷಣೆಗಳಲ್ಲೇ ಉಳಿತಿತ್ತು. ಕಾರಣ ಈ ದೇಶದ ಎಕಾನಮಿ.
ಹ್ಞೂ
ಇವತ್ತು ಈ ದೇಶದ ಎಕಾನಮಿಗೆ ಒಂದು ಶಕ್ತಿ ಬಂದಿದೆ, ಆರ್ಥಿಕತೆಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ನಾವು ಹೇಳಿದ್ದನ್ನು ಮಾಡಬಹುದು. ಮುಂಚೆ ನಮ್ಮ ದೇಶಕ್ಕೆ ನಾವು ಹೇಳಿದ್ದನ್ನೆಲ್ಲ ಮಾಡೋ ತಾಕತ್ತು ಇದೆ ಅಂತ ನನಗೇನು ಅನಿಸಿರಲಿಲ್ಲ, ಅಥವಾ ಎಲ್ಲರಿಗೂ ಗೊತ್ತಿತ್ತು ಅದು.
ಏ ತಿಳ್ಕಳೆ.
ಇವತ್ತು ನಮಗೆ ಆ ಸ್ವಾಭಾವಿಕವಾಗಿ ಆ ಶಕ್ತಿ ಬಂದಿರೋದ್ರಿಂದ, ಎಕನಾಮಿಕ್ ಸ್ಟ್ರೆಂಗ್ತ್ ನಮ್ಮ ಹತ್ರ ಇರೋದ್ರಿಂದ ಅಭಿವೃದ್ಧಿಯಲ್ಲಿ ಹೆಚ್ಚು ಹೆಚ್ಚು ತೊಡಗಿಸ್ಕೊಳ್ತಕ್ಕಂಥ ಪ್ರಯತ್ನ ನಡೆದಿದೆ.
ಹ್ಞೂ
ಇದು ಸ್ವಾಭಾವಿಕವಾಗಿ ಆಗಲೇಬೇಕಾಗಿರತಕ್ಕಂಥದ್ದು ಆಗ್ತಾ ಇದೆ. ಅದರ ಅರ್ಥ ಬೇರಿಲ್ಲದ ಮರವಾಗಿ ಯಾವತ್ತೂ ಕೂಡ ಇದೊಂದು ಆ ಕಲ್ಪನೆಯೇ ಅಸಾಧು. ಅವರು ತಮ್ಮತನವನ್ನು ಬಿಟ್ಟಿದ್ದಾರೆ ಅಥವಾ ತಮ್ಮತನವನ್ನು ಬಿಟ್ಟು ಹೋಗಿದ್ದಾರೆ ಅಥವಾ ನಾವು ಹೇಳೋ ಮಾತುಗಳಿಂದ ಅವರಿಗೇನೋ ಮುಜುಗರ ಆಗತ್ತೆ, ಈ ಮಾತಿನಲ್ಲಿ ಸತ್ಯ ನನಗೇನು ಕಾಣ್ತಾ ಇಲ್ಲ.
ಸರಸಂಘ ಚಾಲಕರೇ ಹೇಳ್ತಾರೆ, ಪ್ರತಿ ಮಸೀದಿಯ ಕೆಳಗೂ ಶಿವಲಿಂಗ ಹುಡುಕೋದು ಬೇಡ ಅಂತ. ನೀವು ನಿಂತ್ಕೊಂಡು ಭಾಷಣ ಮಾಡ್ತೀರಿ, ಒಂದೊಂದು ಮಸೀದಿಯನ್ನು ಬಿಡೋದಿಲ್ಲ, ಎಲ್ಲವನ್ನೂ ವಾಪಸ್ ತಗೊಳ್ತೀವಿ ಅಂತ. ಇದು ಇದು ಕಾಂಟ್ರಡಿಕ್ಟ್ರಿ ಅಲ್ವಾ?
ನಾವು ಹುಡುಕ್ ನಾವು ಹುಡುಕ್ಲಿಬೇಕು, ಹುಡು ಹುಡುಕ್ಲಿಕ್ಕೆ ಹೋಗಬೇಕು ಅನ್ನುವಂಥದ್ದೇನಿಲ್ಲ. ಅದು ಕಾಣತ್ತೆ, ಏನು ಮಾಡೋದು, ಕಂಡಾಗ ಕೈ ಮುಗಿತೀವಿ.
ಮಸೀದಿಗೂ
ಶಿವಲಿಂಗ ಕಂಡಲ್ಲಿ ಕೈ ಮುಗಿಯುವಂಥದ್ದು ನಮ್ಮ ಸದ್ಭಾವ.
ವಾಪಸ್ ತಗೊಳ್ಬೇಕು ಅನ್ನೋದು
ಅದು ಇತಿಹಾಸಕ್ಕೆ ಬಿಟ್ಟಿರತಕ್ಕಂಥ ವಿಷಯ. ನಾವು ವಾಪಸ್ ತಗೋಬೇಕು ಅನ್ನೋದಕ್ಕಿಂತ ಇವತ್ತು ಕಾಶಿ ಆಯಿತು, ಮಥುರಾ ಆಯಿತು, ಅಯೋಧ್ಯೆ ಆಯಿತು, ಈ ಥರ ಲಕ್ಷಾಂತರ ಸಂಖ್ಯೆಯಲ್ಲಿ ದೇವಸ್ಥಾನಗಳಿದ್ದಾವೆ, ಮಠ ಮಂದಿರಗಳಿದ್ದಾವೆ. ಅದೆಲ್ಲದೂ ಕೂಡ ಇಸ್ಲಾಮಿನ ಆಕ್ರಮಣದಿಂದ ಧ್ವಸ್ತ ಆಗಿದ್ದಾವೆ. ನೋಡಿದಾಗ ಅಥವಾ ಇತಿಹಾಸವನ್ನು ಓದಿದಾಗ ಹೃದಯಕ್ಕೆ ಬೆಂಕಿ ಬೀಳುತ್ತೆ. ನಾವು ಇಷ್ಟೊಂದು ಕಳ್ಕೊಂಡ್ವಾ, ಇಷ್ಟೊಂದು ದಯನೀಯ ಪರಿಸ್ಥಿತಿಗೆ ಬಂದು ಮುಟ್ಟಿದ್ವಾ ಅಂತ ಅನ್ಸತ್ತೆ. ಒಮ್ಮೆ ಅನ್ಸತ್ತೆ ವಾಪಸ್ ನಾವು ಗೆದ್ಕೋಬೇಕು ಅಂತ ಅನ್ಸತ್ತೆ. ಇದು ಸ್ವಾಭಾವಿಕವಾಗಿರತಕ್ಕಂಥ ಒಂದು ಪೌರುಷದ ಲಕ್ಷಣ. ಇದು ಯಾರಿಗೆ ಈ ಧರ್ಮ ಸಂಸ್ಕೃತಿಯ ಅರಿವಿದೆ, ಯಾರಿಗೆ ಇಲ್ಲಿನ ಇತಿಹಾಸದ ಒಂದು ಪರಿಚಯ ಇದೆ, ಅಂಥವನಿಗೆ ಸ್ವಾಭಾವಿಕವಾಗಿ ಅನ್ಸತ್ತೆ. ಅದೇ ಪ್ರಕಾರದಲ್ಲಿ ನನಗೂ ಅನಿಸಿದೆ, ಅದರಲ್ಲಿ ತಪ್ಪೇನಿದೆ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದೇ ಪ್ರಕಾರದಲ್ಲಿ ಈ ದೇಶದ ಕೋಟಿ ಕೋಟಿ ಜನರಿಗೂ ಕೂಡ ಅನಿಸಿದೆ, ಅದರಲ್ಲಿ ತಪ್ಪೇನಿದೆ? ಅನಂತಕುಮಾರ್ ಒಬ್ಬ ಹೆಗಡೆ ಹೇಳ್ತಕ್ಕಂಥ ಮಾತು ಒಂದೇ ಅಲ್ಲ ಇದು, ಈ ದೇಶದ ಜನಸಮುದಾಯ ಹೇಳ್ತಕ್ಕಂಥ ಮಾತು ಅದು.
ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಭಾವೈಕ್ಯತೆ, ಈ ಶಬ್ದ ಕಿವಿಗೆ ಬಿದ್ದಾಗ ಏನು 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 ಅನ್ಸುತ್ತೆ ಮನಸ್ಸಿಗೆ?
ಏನೋ ನಮಗೆ ಗೊತ್ತಿಲ್ಲದ ವಿಷಯವನ್ನು ಹೊಸದಾಗಿ ನಮಗೆ ತೂರ್ತಕ್ಕಂಥ ಪ್ರಯತ್ನ ನಡೆದಿದೆಯೋ ನಾಟಕಕ್ಕೆ ಅಂತ ಅನಿಸತ್ತೆ.
ಹ್ಞೂ
ಹಿಂದುತ್ವ ಇದೇ ಭಾವೈಕ್ಯತೆ.
ಹಿಂದುತ್ವ
ಹಿಂದುತ್ವ ಇದೊಂದು ಪೂಜಾ ಪದ್ಧತಿ ಅಲ್ಲ, ಇದೊಂದು ಸಂಕುಚಿತ ಕಲ್ಪನೆ ಅಲ್ಲೇ ಅಲ್ಲ. ಹಿಂದುತ್ವ ಇದೊಂದು ಸಮಷ್ಟಿ ಕಲ್ಪನೆ. ಇದರ ಅರ್ಥ ಆಗದೇ ಇರತಕ್ಕಂಥವ್ರು ಹಿಂದುತ್ವದ ಒಳಗಡೆ ಭಾವೈಕ್ಯತೆಯನ್ನು ತುರುಕ್ತಕ್ಕಂಥ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಅಂದರೆ ಅದು ಅದು ಆಲ್ರೆಡಿ ಇದೆ ಒಳಗಡೆ ಅಂತ.
ಹಿಂದೂ ಅಂದ್ರೆ ಏನು? ಹೀನಂ ದೂಷಯತಿ ಇತಿ ಹಿಂದೂ. ಕೆಟ್ಟದ್ದನ್ನು ಯಾರು ದೂಷಿಸ್ತಾರೋ, ಕೆಟ್ಟದ್ದನ್ನು ಯಾರು ಬೇಡ ಅಂತ ಹೇಳ್ತಾರೋ ಅಂಥವನು ಹಿಂದೂ. ಇದು ಹಿಂದುತ್ವದ ಕಲ್ಪನೆ. ಹಿಂದುತ್ವ ಇದೊಂದು ಪೂಜಾ ಪದ್ಧತಿ ಅಲ್ಲ, ಇದೊಂದು ಸಾಂಪ್ರದಾಯಿಕ ಚೌಕಟ್ಟಲ್ಲ, ಇದೊಂದು ಮತವೂ ಅಲ್ಲ, ಇದೊಂದು ಧರ್ಮ. ಇದು ಧರ್ಮ ಅಂತಂದ್ರೆ ಇದೊಂದು ಜೀವನದ ಪದ್ಧತಿ. ಸುಪ್ರೀಂ ಕೋರ್ಟ್ ಕೂಡ ಹೇಳಿಕೆ ಕೊಟ್ಟಿದೆ, ಇದನ್ನೇ ಹೇಳಿದೆ. ಇದೊಂದು ಜೀವನದ ಪದ್ಧತಿ, ಜೀವನದ ಸಿದ್ಧಾಂತ, ಜೀವನದ ನಂಬಿಕೆ. ಇದನ್ನು ಸೀಮಿತ ಚೌಕಟ್ಟಿನಲ್ಲಿ ಕೂಡಿಡ್ತಕ್ಕಂಥ ಪ್ರಯತ್ನ ಏನಾದರೂ ಯಾರಾದರೂ ಮಾಡಿದ್ರೆ ಖಂಡಿತವಾಗಿ ಅದು ಆಗಲಿಕ್ಕಿಲ್ಲ. ಇದನ್ನು ಸಂಕುಚಿತವಾಗಿ ಯಾಕೆ ನೋಡ್ತಾರೆ ಎಲ್ಲರೂ? ಅರ್ಥ ಆಗದೇ ಇರತಕ್ಕಂಥವ್ರು ಬಹುತೇಕ ಪ್ರಶ್ನೆಯನ್ನು ಕೇಳಿದ್ರೆ ನಾವು ಅದಕ್ಕೆ ಉತ್ತರವನ್ನು ಕೊಡ್ಬೋದು. ಆದರೆ ಪೂರ್ವಾಗ್ರಹ ಪೀಡಿತರಾಗಿ ಹಿಂದುತ್ವವನ್ನು ಒಂದು ಪೂಜಾ ಪದ್ಧತಿಗೇನೇ ಸೀಮಿತಗೊಳಿಸಬೇಕು ಅಂತ ಪೂರ್ವಾಗ್ರಹ ಪೀಡಿತರಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದಂಥ ಅಗತ್ಯ ಇಲ್ಲ.
ಎಸ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.